ವಿಭೂತಿ ಬುಧವಾರದ ನಂತರದ ಶುಕ್ರವಾರ ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೋಹಾನನ ಶಿಷ್ಯರು ಯೇಸುವಿನ ಬಳಿಗೆ ಬಂದರು. ನಾವು ಫರಿಸಾಯರು ಉಪವಾಸ ವ್ರತವನ್ನು ಕೈಗೊಳ್ಳುತ್ತೇವೆ, ಆದರೆ ನಿಮ್ಮ ಶಿಷ್ಯರು ಏಕೆ ಹಾಗೆ ಮಾಡುವುದಿಲ್ಲ ಎಂದು ಪ್ರಶ್ನೆ ಹಾಕಿದರು. ಅದಕ್ಕೆ ಯೇಸು, ಮದುವಣಿಗನು ಜೊತೆಯಲ್ಲಿ ಇರುವಷ್ಟು ಕಾಲ ಅವನ ಆಪ್ತರು ದುಃಖ ಪಡುವುದುಂಟೆ? ಮದುವಣಿಗನು ಅವರಿಂದ ಅಗಲಬೇಕಾಗುವ ಕಾಲವು ಬರುವುದು, ಆಗ ಅವರು ಉಪವಾಸ ಮಾಡುವರು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಅವರೇಕೆ ಉಪವಾಸ ಮಾಡುವುದಿಲ್ಲ ಎಂಬ ಪ್ರಶ್ನೆಗೆ ಉತ್ತರವನ್ನು ನೀಡುವ ನಿಟ್ಟಿನಲ್ಲಿ ಪ್ರಭು ಯೇಸು ಕ್ರಿಸ್ತರು ಅವರೇಕೆ ಉಪವಾಸ ಮಾಡಬೇಕು ಎಂಬ ಪ್ರಶ್ನೆಯನ್ನ ಪರೋಕ್ಷವಾಗಿ ಕೇಳುತ್ತಾರೆ. ಅವರೇಕೆ ಉಪವಾಸ ಮಾಡುತ್ತಿಲ್ಲ ಎಂಬ ಪ್ರಶ್ನೆಯನ್ನ ಹಾಕುವುದರಲ್ಲಿ ಫರಿಸಾಯರು ನಾವೇಕೆ ಉಪವಾಸ ಮಾಡುತ್ತಿದ್ದೇವೆ ಎಂಬುದನ್ನು ಮರೆತಿದ್ದರು. ಉಪವಾಸ ಕೇವಲ ಒಂದು ಧಾರ್ಮಿಕ ಚಟುವಟಿಕೆಯಾಗಿಯೇ ಉಳಿದು ಹೋಗಬಹುದು. ಉಪವಾಸ ನನ್ನ ಧರ್ಮ ಪಾಲನೆಯ ಒಂದು ಅಂಗವಾಗಿರಬಹುದು. ಆದರೆ ಆ ಉಪವಾಸದ ಹಿಂದೆ ಒಂದು ಅರ್ಥವಿರುತ್ತದೆ. ಆ ಗೂಢಾರ್ಥವನ್ನ ಅರಿಯಲು ಫರಿಸಾಯರು ವಿಫಲರಾಗಿದ್ದನ್ನ ಪ್ರಭು ಯೇಸು ಕ್ರಿಸ್ತರು ಇಂದು ತೋರಿಸಿಕೊಡುತ್ತಾರೆ. ಅವರೇಕೆ ಉಪವಾಸ ಮಾಡುತ್ತಿಲ್ಲ ಎಂಬ ಪ್ರಶ್ನೆಗೆ ನೀವೇಕೆ ಉಪವಾಸ ಮಾಡುತ್ತಿದ್ದೀರಿ ಎಂಬುದರ ಅರಿವಿದೆಯೇ ಎಂಬುದಾಗಿ ಪರೋಕ್ಷವಾಗಿ ಪ್ರಭು ಯೇಸು ಕ್ರಿಸ್ತರು ಕೇಳುತ್ತಾರೆ. ಉಪವಾಸ ಪಾಲನೆ ಬಹಳ ಶ್ರೇಷ್ಠವಾದ ಒಂದು ಧಾರ್ಮಿಕ ಚಟುವಟಿಕೆ ಆಗಿತ್ತು. ಉಪವಾಸ ಮಾಡುವುದರ ಮೂಲಕ ಫರಿಸಾಯರು ತಮ್ಮ ಧರ್ಮ ಪಾಲನೆಯಲ್ಲಿ ನಿಷ್ಠೆಯನ್ನು ತೋರಿಸುತ್ತಿದ್ದರು. ಅವರಿಗೆ ನಾವು ಉಪವಾಸ ಮಾಡಬೇಕು ಎಂಬುದು ತಿಳಿದಿತ್ತ ಹೊರತು ಏಕಾಗಿ ಉಪವಾಸ ಮಾಡುತ್ತಿದ್ದೇವೆ ಎಂಬುದರ ಅರಿವು ದಿನೇ ದಿನೇ ಅವರಿಂದ ದೂರ ಆಗಿತ್ತು. ಉಪವಾಸದ ಆ ಗೂಢಾರ್ಥವನ್ನೇ ಅವರು ಅರಿತಿರಲಿಲ್ಲ. ಅದನ್ನೇ ಒಂದು ಅವಕಾಶವನ್ನಾಗಿ ಬಳಸಿಕೊಳ್ಳುತ್ತ ಪ್ರಭು ಯೇಸು ಕ್ರಿಸ್ತರು, ಮದುವಣಿಗನು ತಮ್ಮ ಜೊತೆಗೆ ಇರುವಷ್ಟು ಕಾಲ ಅವನ ಆಪ್ತರು ದುಃಖ ಪಡುವುದುಂಟೆ? ಉಪವಾಸ ಮಾಡುವುದು ಮದುವಣಿಗನ ಸನಿಹವನ್ನ ಅನುಭವಿಸಲು ಒಂದು ಅವಕಾಶವನ್ನ ರೂಪಿಸಲು. ಉಪವಾಸದ ಮೂಲಕ ಆ ಮದುವಣಿಗನನ್ನ ನಮ್ಮ ಹೃದಯ ಯಾರಿಗಾಗಿ ಹಾತೊರೆಯುತ್ತದೋ ಅವರನ್ನ ಅರಿಯಲು, ಕಾಣಲು, ಅನುಭವಿಸಲು ಒಂದು ಅವಕಾಶವನ್ನ ರೂಪಿಸುವಂತಹ ಸುಂದರವಾದ ವಿಧಾನ. ಉಪವಾಸದ ಮೂಲಕ ನಾವು ದೇವರಿಗೆ ಆಪ್ತರಾಗುವಂತಹ ಒಂದು ಅವಕಾಶವನ್ನು ಪಡೆಯುತ್ತೇವೆ.
ಉಪವಾಸದ ಮೂಲಕ ನಾವು ದೇವರ ಸೃಷ್ಟಿ, ದೇವರು ನಮ್ಮ ಜೀವನದಲ್ಲಿ ಶ್ರೇಷ್ಠವಾದಂತಹ ಒಬ್ಬ ವ್ಯಕ್ತಿ, ನಾವು ದೇವರಿಗೆ ಯಾವಾಗಲೂ ಯೋಗ್ಯವಾದಂತಹ ಆ ಗೌರವವನ್ನು ನೀಡುತ್ತಾ ಅವರ ಚಿತ್ತವನ್ನ ನೆರವೇರಿಸುವಂತಹ ಪ್ರಯತ್ನವನ್ನ ಮಾಡಬೇಕಾದವರು, ದೇವರ ಸ್ವರೂಪದಲ್ಲಿ ನಾವು ರೂಪಿಸಲ್ಪಟ್ಟವರು, ದೇವರಿಂದ ಸಂರಕ್ಷಣೆಯನ್ನು ಪಡೆದಿರುವವರು. ಈ ಎಲ್ಲ ಸತ್ಯವನ್ನು ಅರಿಯಲು ಈ ಉಪವಾಸದ ಮೂಲಕ ಸಾಧ್ಯವಾಗುತ್ತದೆ. ಹೊಟ್ಟೆ ಚುರುಗುಟ್ಟಾಗ ಇಂತಹ ಸತ್ಯಗಳು ಮನಸ್ಸಿಗೆ ಬರುತ್ತವೆ. ಇಲ್ಲವಾದರೆ ತತ್ವಜ್ಞಾನ ನಮ್ಮಲ್ಲಿ ಮನೆ ಮಾಡುತ್ತದೆ. ಹಿಂದೆ ಹೇಳಿದಂತಹ ಮಾತು ಜ್ಞಾಪಕವಿದೆ. ಹೊಟ್ಟೆ ತುಂಬಿದಾಗ ತತ್ವಜ್ಞಾನಿಗಳು ಯೋಚಿಸಲು ಆರಂಭಿಸಿದರಂತೆ. ಆದ್ದರಿಂದಲೇ ಅವರು ದೇವರಿಗೆ ವಿರುದ್ಧವಾದ ಅನೇಕ ಚಿಂತನೆಗಳಿಗೂ ಒಳಗಾಗಿದ್ದರು. ಅದೇ ಹೊಟ್ಟೆ ಚುರುಗುಟ್ಟಾಗ ನಮ್ಮನ್ನು ಸೃಷ್ಟಿಸಿದಂತಹ ದೇವರ, ಪೋಷಿಸುವಂತಹ ದೇವರ, ರಕ್ಷಿಸುವಂತಹ ದೇವರ ಜ್ಞಾಪಕ ಮನಸ್ಸಿಗೆ ಬರುತ್ತದೆ. ಇಲ್ಲವಾದರೆ ನಾವು ಈಗಾಗಲೇ ಹೇಳಿದಂತೆ ತತ್ವಜ್ಞಾನಿಗಳಂತೆ ಯಾವುದೋ ಇಲ್ಲ ಸಲ್ಲದ ವಿಷಯಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತೇವೆ. ಹೀಗೆ ಉಪವಾಸದ ಮೂಲಕ ನಮ್ಮ ಜೀವನದಲ್ಲಿ ನಾವು ದೇವರನ್ನ ಮನಗಾಣುವಂತಹ, ದೇವರ ಪ್ರೀತಿಯನ್ನ ಸವಿಯುವಂತಹ ಒಂದು ಅವಕಾಶವನ್ನ ಪಡೆದುಕೊಳ್ಳುತ್ತೇವೆ. ಉಪವಾಸ ಎಂದರೆ ದೇವರಿಗೆ ಹತ್ತಿರವಾಗಿ ಬಾಳುವಂಥದ್ದು. ಮದುವಣಿಗನಿಗೆ ಪ್ರಭು ಯೇಸು ಕ್ರಿಸ್ತರ ಮಾತಿನಲ್ಲಿ ಹೇಳುವುದಾದರೆ ಹತ್ತಿರವಾಗಿ ಬಾಳುವಂಥದ್ದು, ಆತನ ಪ್ರಸನ್ನತೆಯನ್ನು ಅನುಭವಿಸುವಂಥದ್ದು. ಅವರ ಪ್ರಸನ್ನತೆಯನ್ನು ಅನುಭವಿಸುವಾಗ ನಾವು ದುಃಖ ಪಡುವಂತಹ ಆ ಸನ್ನಿವೇಶ ಉದ್ಭವಿಸುವುದಿಲ್ಲ, ಬದಲಾಗಿ ಸಂತೋಷಿಸುವಂತಹ, ದೇವರ ಅನುಗ್ರಹದಲ್ಲಿ ಬಾಳುವಂತಹ ವರದಾನವನ್ನು ಪಡೆಯುತ್ತೇವೆ. ನಮ್ಮ ಉಪವಾಸ ನಮ್ಮೆಲ್ಲರನ್ನ ದೇವರಲ್ಲಿಗೆ ಕೊಂಡೊಯ್ಯಲಿ. ನಮ್ಮ ಉಪವಾಸ ನಮ್ಮನ್ನ ದೇವರ ಪ್ರೀತಿಯಲ್ಲಿ ಮೀಯಿಸಲಿ. ನಮ್ಮ ಉಪವಾಸ ಒಂದು ಧರ್ಮ ಪಾಲನೆ ಮಾತ್ರವಾಗಿರದೆ ದೇವರ ಪ್ರಸನ್ನತೆಯನ್ನ ಸವಿಯುವಂತಹ ಒಂದು ಸಾಧನವಾಗಲಿ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.